ನನ್ನ ಹೆಸರು ಗಂಗರಾಜ ಅಂತೇಳಿ. ನಾನು ಬೆಂಗಳೂರು ನಿವಾಸಿ, ವಾಸವಾಗಿರೋದು ಕೆ ಆರ್ ಪುರಮಲ್ಲಿ ವಾಸವಾಗಿದ್ದೀನಿ. ಸೊ ನಾನು ನನಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾದಾಗ ನಾನು ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಅವರು ಸ್ಕ್ಯಾನಿಂಗ್ ಮಾಡಿ ನಿಮಗೆ ಪಿತ್ತಕೋಶದಲ್ಲಿ ಕಲ್ಲಿದೆ ಮತ್ತು ರಕ್ತಹೀನತೆ ಇದೆ ಮತ್ತು ಗ್ಯಾಸ್ಟ್ರಿಕ್ ಟ್ರಬಲ್ ಇದೆ ಅಂತ ಹೇಳಿದರು. ಸೊ ಹಾಗೆ ಆಪ್ರೇಷನ್ ಮಾಡಬೇಕು ಪಿತ್ತಕೋಶದ ಬಗ್ಗೆ ಅಂತ ಹೇಳಿದರು. ಸರಿ, ನಾನು ಆಯಿತು ಅಂತೇಳಿ ಬಂದೆ. ಆಮೇಲೆ ನನ್ನ ಸ್ನೇಹಿತರು ಹೇಳಿದರು, ಈ ಥರ ಆಯುಷ್ ಟಿ ವಿಯಲ್ಲಿ ಬರುತ್ತೆ ಯೋಗವನ ಬೆಟ್ಟದ ಬಗ್ಗೆ ನೋಡಿ, ಅಲ್ಲಿ ನೋಡಿ ಅಲ್ಲಿ ಹೋಗೋದಾಗಿದ್ದರೆ ಚಿಕಿತ್ಸೆ ಪಡೆಯೋಗಿದ್ರೆ ಪಡ್ಕೊಳ್ಳಿ ಅಂತ ಹೇಳಿದರು. ಆವಾಗ ನಾನು ಆ ಕಾರ್ಯಕ್ರಮನ ಸತತವಾಗಿ ಒಂದು ಐದಾರು ಸಾರ್ತಿ ನೋಡಿ ಅರ್ಥ ಮಾಡಿಕೊಂಡು, ಓ ಇಲ್ಲಿ ಆಪ್ರೇಷನ್ ಇಲ್ಲ, ಆಪ್ರೇಷನ್ ಇಲ್ಲದೇ ಇಲ್ಲಿ ಹಾಗೆ ಗುಣಮುಖ ಗುಣಮುಖ ಮಾಡ್ತಾರೆ ಅಂತೇಳಿ ಗೊತ್ತಾಯಿತು. ಹಾಗಾಗಿ ನಾನು ಇಲ್ಲಿ ಬಂದಾಗ ನನ್ನ ಅಲ್ಲಿಂದ ರಿಪೋರ್ಟ್ ತೊಗೊಂಬಂದೆ ಇಲ್ಲಿಗೆ. ಆ ರಿಪೋರ್ಟ್ ತೊಗೊಂಬಂದಾಗ ನನಗೆ ಪಿತ್ತಕೋಶದಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಇತ್ತು. ಸೊ ಆಮೇಲೆ ಮೇಡಮ್ ಅವ್ರು ತೋರಿಸಿದೆ, ಮೇಡಮ್ ಅವರು ಔಷಧಿ ಕೊಟ್ಟರು ನನಗೆ. ಔಷಧಿ ಕೊಟ್ಟಾದಮೇಲೆ ಈಗ ನಾನು ಚೇತರಿಸ್ಕೊಂಡು ಈಗ ಒನ್ ಪಾಯಿಂಟ್ ತ್ರೀಗೆ ಬಂದಿದೆ ಈಗ. ಸೊ ಹಾಗಾಗಿ ಇನ್ನೂ ನಾನು ಈಗ ಎರಡು ದಿವಸದ ಹಿಂದೆ ಇಲ್ಲಿಗೆ ಬಂದೆ, ಬಾಡಿ ಮೆಸಾಜ್ ಮಾಡಿಸ್ಕೊಳ್ಳಿಕ್ಕೆ ಬಂದೆ, ಅದು ಮಾಡಿಸಿದ್ರು. ಅದರಿಂದ ನನ್ನ ಈಗ ನನ್ನ ರೋ ಶರೀರ ಭಾಳ ಹಗುರವಾಗಿದೆ. ಎಲ್ಲರೂ ತಗೊಂಡು ಇದರ ಬಗ್ಗೆ, ಆರೋಗ್ಯದ ಬಗ್ಗೆ ಎಲ್ಲರೂ ಉತ್ತಮ ಪಡಿಸ್ಕೋಬೇಕಾಗಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.